ನಾನು ಈ ಆಟೋಮೊಬೈಲ್ ಇಂಡಸ್ಟ್ರಿಲಿ ಒಂದು ಇಪ್ಪತ್ತಾರು ವರ್ಷದಿಂದ ಇದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇನ್ನೂ ಅಷ್ಟೊಂದು ನಮ್ಮ ಇಂಡಿಯಾದಲ್ಲಿ ಪ್ರೂವ್ ಆಗಿಲ್ಲ ಅಂತ ಅನಿಸ್ತದೆ. ಏಕೆಂದರೆ ಈ battery ಶಾರ್ಟ್ ಸರ್ಕ್ಯೂಟ್ ಆಗೋದು, battery ಫೇಲ್ಯೂರ್ ಆಗೋದು, ಕ್ವಾಲಿಟಿ ಆಫ್ the battery ಇಲ್ಲ. ಆಮೇಲೆ quality of the power transparent ಕೂಡ, battery ಯಿಂದ ಪವರ್ ಟ್ರಾನ್ಸ್ಪರೆಂಟ್ ಯೂನಿಟ್ ಏನಿರುತ್ತಲ್ಲ, ಅಷ್ಟೊಂದು ಅತ್ಯುತ್ತಮವಾದ ಕ್ವಾಲಿಟಿ ಇಲ್ಲ ಅನಿಸ್ತದೆ.
ಓಕೆ.
ಹಾಗಾಗ್ಬಿಟ್ಟು ನನ್ನ ನನ್ನ ಅಭಿಪ್ರಾಯ ಅದು. ಏಕೆಂದರೆ ನಾನು ಇಪ್ಪತ್ತಾರು ವರ್ಷದಿಂದ ಆಟೋಮೊಬೈಲ್ ಇಂಡಸ್ಟ್ರಿ ಇರೋದ್ರಿಂದ ಅದ್ರ ಬಗ್ಗೆ ಇವಾಗ ಹೈಬ್ರಿಡು ಉತ್ತಮ ಅನಿಸ್ತದೆ ಅದಕ್ಕಿಂತ ಕಂಪೇರ್ ಮಾಡಿದರೆ.
ಓಕೆ. ಓಕೆ.
ಇವಾಗ ನನ್ನ ಅಂದಾಜು ಪ್ರಕಾರ ಇವಾಗ ಟೊಯೋಟಾ ಮತ್ತು ಮಾರುತಿಯವರು ಯಾವಾಗ ಅವ್ರು ಬಿಡ್ತಾಯಿದ್ರು, ಆ್ಯಕ್ಚುಲಿ ಟೊಯೋಟಾದವರು ಎಲೆಕ್ಟ್ರಿಕ್ ಬಿಡ್ತಾಯಿದ್ರು, ಇನ್ನೂ ಬಿಟ್ಟಿಲ್ಲ. ಟೊಯೋಟಾದವ್ರು ಏನಕ್ಕೆ ಎಲೆಕ್ಟ್ರಿಕ್ ಬಿಟ್ಟಿಲ್ಲ ಅಂದರೆ ಅವರು ಪ್ರೂವ್ ಆಗದೆ ಯಾವುದು ವೆಹಿಕಲ್ನ ರೋಡಲ್ಲಿ ಬಿಡೋದಿಲ್ಲ. ಒಂದ್ಸರಿ ಇನ್ ಕೇಸ್ ಏನಾದರೂ ಟೊಯೋಟಾ ಅವರು ರೋಡ್ ಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ ಬಿಟ್ಟರೆ then we should have think about electrical.
Okay.
ಅವರು ಈಗ ಎಲೆಕ್ಟ್ರಿಕಲ್ ಬಿಟ್ಟಿಲ್ಲ ನೋಡಿ, ಹೈಬ್ರಿಡ್ ಬಿಟ್ಟಿದ್ದಾರೆ. ಸೊ ಹೈಬ್ರಿಡ್ ಬಿಟ್ಟಿದ್ದಾರೆ ಯಾಕೆಂದರೆ ಅವರು is one of the best company in the world. ಅವ್ರು ಬಿಡ್ಬೋದಿತ್ತು ಅದನ್ನು ಎಲೆಕ್ಟ್ರಿಕಲ್, ಅವ್ರು ಇನ್ನೂ ಬಿಟ್ಟಿಲ್ಲ. ಸೊ ಅವರೇನು ಆರ್ ಎನ್ ಡಿ ಮಾಡಿಬಿಟ್ಟು ಬಿಡ್ತಾರೆ. ಬೇರೆ ಅದರ್ ವೆಹಿಕಲ್ಸು ಈ ನಮ್ಮ ಆಡಿಯನ್ಸ್, ನಮ್ಮ ಯಾರೋ ಕನ್ಸ್ಯೂಮರ್ ಮೇಲೆ ಆರ್ ಎನ್ ಡಿ ಮಾಡ್ತಾರೆ. ಪರಿಸರ ರೀತಿಲಿ ನೋಡೋದಾದರೆ ಇವಾಗ ಟೊಯೋಟಾ ಡೀಸೆಲಲ್ಲಿ ಕೂಡ ನಿಮಗೆ ಹೊಗೆನೇ ಬರೋದಿಲ್ಲ, ನಾರ್ಮ್ಸ್ ತುಂಬ ಕಡಿಮೆ ಇರ್ತದೆ.
ಪೂರಕವಾಗಿದೆಯಾ?
ಯಾಕೆಂದರೆ ಅವ್ರ ಕ್ವಾಲಿಟಿ ಆಫ್ ಸ್ಟ್ಯಾಂಡರ್ಡ್ ಅಷ್ಟು ಚೆನ್ನಾಗಿರ್ತದೆ, ಅವ್ರ technology ನೂ ಅಷ್ಟೇ ಚೆನ್ನಾಗಿರ್ತದೆ.
ಓಕೆ.
ಇವನ್ ಟೊಯೋಟಾ ಪೆಟ್ರೋಲ್ ವೆಹಿಕಲ್ ಇಪ್ಪತ್ತು ವರ್ಷ ಹಳೇದಾದರೂ ಕೂಡ ಅದರಲ್ಲಿ, ಮಾರುತಿನೆಲ್ಲ ಹಳೇದಾದರೂ ಕೂಡ ಅದರಲ್ಲಿ ಯಾವುದೇ ಒಂದು ಸ್ಮೋಕ್ ಬರೋದಿಲ್ಲ, ನಮ್ಮ ನಾರ್ಮ್ಸಲ್ಲೇ ಇರುತ್ತೆ. ಏನಾಗ್ತದೆ ಅಂದರೆ ಅದರ್ ಕಾರ್ಸಲ್ಲಿ ಲೈಕ್ ಟಾಟಾ ಇವೆಲ್ಲ ಅವ್ರದ್ದು ಆರ್ ಎನ್ ಡಿ ಚೆನ್ನಾಗಿರೋದಿಲ್ಲ, ಹಂಗಾಗ್ಬಿಟ್ಟು ಆ ಥರ ಇದೆ. ಬಟ್ ಎಲೆಕ್ಟ್ರಿಕಲ್ ಇನ್ನೂ ಅಷ್ಟೊಂದು ನಮ್ಮ ಇಂಡಿಯಾದಲ್ಲಿ ಇನ್ನೂ ಅಷ್ಟು ಬೇಗ. ಆಮೇಲೆ ಈಗ ಎಲ್ಲರೂ ರೋಡಿಗೆ ಒಂದೊಂದು ಹತ್ತತ್ತು ಮಾಡಿರ್ತಾರೆ, ಯಾವ ಆರ್ ಎನ್ ಡಿ ಇರೋದಿಲ್ಲ, ಸುಮ್ಮನೆ ಎಲ್ಲೋ ಚೈನಾದಲ್ಲಿ ತರ್ತಾರೆ, ಮಾಡ್ತಾರೆ, ಇಲ್ಲಿ ಸೀಲ್ ಹಾಕ್ಬಿಟ್ಟು ಮಾರ್ತಾರೆ. ಹಂಗಾಗ್ಬಿಟ್ಟು ಅದ್ರ ಬಗ್ಗೆ ನಂಬಿಕೆ ಕಡಿಮೆ.
ಸರಿ.
Obviously battery over circuit over heat ಆದರೆ ಆಬ್ವಿಯಸ್ಲಿ ಅದು battery ಹೀಟ್ ಆಗುತ್ತೆ. ಹೀಟ್ ಆದ ತಕ್ಷಣ ಆಬ್ವಿಯಸ್ಲಿ ಅದು ಬೆಂಕಿ ಹತ್ತಲೇಬೇಕು.
ಓಕೆ.
battery ಕ್ಯಾರೆಕ್ಟರಿಸ್ಟಿಕ್ಕೇ ಆಗಿರುತ್ತೆ ಅದು.
ನಮ್ಮ ಇಂಡಿಯಾದಲ್ಲಿ ಡೆವಲಪ್ ಮಾಡಬೇಕು ಅಂತಂದ್ರೆ ಇ ವಿ ವೆಹಿಕಲ್ ಯಾವ ರೀತಿ?
ಡೆವಲಪ್ ಮಾಡಬೇಕಂತಂದರೆ ಒಳ್ಳೊಳ್ಳೆ ಕಂಪ್ನಿಗಳು, ಈಗ ಈಗ ಟಾಟಾದ್ದು ಇ ವಿ ವೆಹಿಕಲ್ ಕೂಡ ಇದೆ. ಅದೇ ರೀತಿ ಟೊಯೋಟಾದವ್ರದ್ದು ಇನ್ನೂ ಇ ವಿ ವೆಹಿಕಲ್ ಬಿಟ್ಟಿಲ್ಲ, ಅವ್ರು ಹೈಬ್ರಿಡ್ ಬಿಟ್ಟಿದ್ದಾರೆ. ಹೈಬ್ರಿಡ್ ಅಂದರೆ ಒಂದು ಸಿಕ್ಸ್ಟಿ ಕಿಲೋಮೀಟರ್ವರೆಗೂ battery ನಲ್ಲಿ ಮೂವ್ ಆಗ್ತದೆ. ಅದಾದಮೇಲೆ battery ಆ್ಯಂಡ್ ಪೆಟ್ರೋಲ್ ಎರಡು ಕನ್ಸ್ಯೂಮ್ ಆಗ್ತದೆ. ಸೊ ಅವ್ರ ಹತ್ರ ಡೀಸೆಲ್ ವೆಹಿಕಲ್ಸ್ ಇವಾಗ ಕಡಿಮೆ. E V vehicles high cross ಅಂತ ಇದೆ, ಹೈ ರೈಡರ್ ಅಂತ ಇದೆ. ಹಂಗಾಗ್ಬಿಟ್ಟು ಅವ್ರೇನಾದರೂ ಇನ್ ಕೇಸ್ ಇ ವಿ ಏನಾದರೂ ಬಿಟ್ಟರೆ ರೋಡಲ್ಲಿ, then we should think about it is success ಆಗಿದೆ ಅಂತಂದೇಳಿ ನಾವು ತಿಳ್ಕೊಬೇಕು.
ಓಕೆ ಸರ್, ತಮ್ಮ ಹೆಸರು?
ಶಿವಪ್ರಕಾಶ್ ಅಂತಂದೇಳಿ, Ideal Cars, Bengaluru. Thank you.